ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಅಡಿಗೆ ಕೋಣೆಯ ವಿಚಾರವನ್ನು ಸಾಕಷ್ಟು ತಿಳಿಸ್ಕೊಡ್ತಾ ಬಂದಿದ್ದೆ. ದೇವರ ಕೋಣೆಯ ವಿಚಾರವನ್ನು ತಿಳಿಸಿದೆ. ಅಡಿಗೆ ಮನೆಯಲ್ಲಿ ಬಹಳ ಮುಖ್ಯವಾಗಿರುವಂತಹದ್ದು ಗ್ಯಾಸ್ ಸ್ಟವ್, ಒಲೆ. ಅದು 4 ಬರ್ನರ್ ಇರೋದೋ, 2 ಬರ್ನರ್ ಇರೋದೋ, ಅಥವಾ ಬೇರೆ ಬೇರೆ ಒಂದೊಂದು ಬರ್ನರ್ ಇರೋ ದೊಡ್ಡ ಒಲೆಯೋ ಏನು ಇಟ್ಕೊಂಡಿರ್ತಾರೋ ಒಲೆಯನ್ನು ಇಟ್ಕೊಂಡಿರ್ತೀವಿ. ಸಾಕಷ್ಟು ಜನ ಇವತ್ತು ವಾಸ್ತು ಎಲ್ಲ ನೋಡೇ ಇರ್ತೀರಿ. ಆದರೂ ಕೂಡ ಹೋಟೆಲ್ಗಳಲ್ಲಾಗಲಿ ಅಥವಾ ಮನೆಯಲ್ಲಾಗಲಿ ಅಥವಾ ಇನ್ನೇನೋ ಒಂದು ಕ್ಯಾಂಟೀನೋ ಇನ್ನೊಂದು ಏನು ಮಾಡಿರ್ತೀರೋ ಅದರಲ್ಲಿ ಸಾಕಷ್ಟು ಜನ ತಪ್ಪುಗಳನ್ನು ಮಾಡೋದನ್ನು ಕಣ್ಣಲ್ಲಿ ನೋಡಿದ್ದೀನಿ. ಸಾಕಷ್ಟು ಜನಗಳಿಗೆ ಬಂದು ನನ್ನ ಹತ್ರ ಕೇಳಿದಾಗ ಅವ್ರಿಗೆ ಈ ಪರಿಹಾರವನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಒಲೆ ಅನ್ನೋದು ಅಗ್ನಿದೇವನ ಸ್ಥಾನ. ನಮ್ಮ ಹೊಟ್ಟೆ, ನಮ್ಮಲ್ಲಿ ಇರುವಂತಹ ಹೊಟ್ಟೆ ಮಣಿಪೂರ ಚಕ್ರ ಅಂತ ಹೇಳ್ತಾರೆ. ಆ ಹೊಟ್ಟೆಯಲ್ಲಿ ಅಗ್ನಿ ತತ್ವ ಯಾವಾಗಲೂ ಪ್ರಜ್ವಲಿಸ್ತಾ ಇರುತ್ತೆ. ಅದಕ್ಕೆ ನಮಗೆ ಜೀರ್ಣಕ್ರಿಯೆ ಆಗೋದು ಅಂತ ಹೇಳ್ತಾರೆ. ಜೀರ್ಣಕ್ರಿಯೆ ಹೇಗಾಗುತ್ತೆ ಅಂದರೆ ಜಠರದಲ್ಲಿರುವಂತಹ ಅಗ್ನಿದೇವನ ಒಂದು ಉತ್ಪತ್ತಿಯಿಂದ ನಮಗೆ ಜೀರ್ಣಕ್ರಿಯೆ ಆಗುತ್ತೆ. ಜಠರಾಗ್ನಿ ಅಂತ ಹೇಳಿ ಕರೀತಾರೆ ಅಂತ ನಿಮಗೆಲ್ಲ ಗೊತ್ತಿದೆ. ಇಂತಹ ಅಗ್ನಿದೇವ ಯಾರಿಗಾದ್ರೂ ಮನೆಯಲ್ಲಿ ಹೊಟ್ಟೆ ಬಾಧೆ ಆಗ್ತಾ ಇದೆ ಅಂತಂದರೆ ಅವ್ರ ಮನೆ ಒಲೆ ನೋಡಿ, ಅವ್ರ ಮನೆ ಒಲೆ ಕಪ್ಪು ಕಟ್ಟಿರುತ್ತೆ. ಯಾವಾಗಲೂ ಅದರ ಮೇಲೆ ಹಾಲು ಉಕ್ಕಿರೋ ಕರೆ ಆಗಲಿ ಅಥವಾ ಅನ್ನ ಮಾಡಿದಾಗ ಆ ಅನ್ನದ ಅಗಳು ಬಿದ್ದಿರೋದಾಗಲಿ ಮುಸರೆ ಅಂತ ಹೇಳಿ ಕರಿತೀವಿ. ಹಿಂದಿನ ಕಾಲದಲ್ಲಿ ಸಗಣಿ ಒಲೆ ಇರ್ತಾಯಿತ್ತು. ನಿತ್ಯ ಅಡುಗೆ ಮಾಡಿದ್ದಾದಮೇಲೆ ಆ ಏನು ಕೆಂಡ ಎಲ್ಲ ಇರುತ್ತೆ ಅದನ್ನೆಲ್ಲ ತೆಗೆದು ಆಚೆ ಹಾಕಿ ಸಗಣಿಯಿಂದ ಒಲೆಯನ್ನು ಸಾರಿಸಿ ರಂಗೋಲಿ ಹಾಕ್ತಾಯಿದ್ರು. ಇವತ್ತು ನಮ್ಮಲ್ಲಿರೋದೆಲ್ಲ ಸ್ಟೀಲ್ ಒಲೆಗಳೇ, ಸ್ಟೀಲು ಕಬ್ಬಿಣದ ಒಲೆಗಳೇ ಬಿಟ್ಟರೆ ನಮ್ಮಲ್ಲಿ ಯಾರ ಮನೇಲೂ ಆ ಸಗಣಿ ಒಲೆ ಇರೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ನಮಗೆ ಆ ಸೌದೆ ಅಡುಗೆ ಮಾಡಿ ಅದರ ಅಭ್ಯಾಸವೂ ಇಲ್ಲ, ಸೌದೆಯನ್ನು ಉರಿಸೋ ಒಂದು ವಿಧಾನವೂ ಗೊತ್ತಿಲ್ಲ, ಆ ಹೊಗೆನ ತಡ್ಕೊಳ್ಳೋ ಶಕ್ತಿನೂ ನಮಗಿಲ್ಲ.
ಎಲ್ಲ ಕಡೆ ಇದೇ ಪ್ರಾಧಾನ್ಯವಾಗಿದೆ. ಆ ಒಲೆಯನ್ನು ಹೇಗೆ ಕಾಪಾಡ್ಕೋಬೇಕು? ಮನೆಯ ಯಜಮಾನ ಹೆಂಚು ಅಂತ ಹೇಳಿದ್ದೆ ಹಿಂದಿನ ಸಂಚಿಕೆಯಲ್ಲಿ. ಅದೇ ರೀತಿಯಲ್ಲಿ ಈ ಏನು ಅಡಿಗೆ ಮಾಡುವಂತಹ ಒಲೆ ಇದೆ, ಅದು ಮನೆಯಲ್ಲಿರುವಂತಹ ಹೊಟ್ಟೆಯ, ಎಲ್ಲರ ಹೊಟ್ಟೆಯ ಸಂಕೇತ ಅಂತ ತಿಳ್ಕೊಳ್ಳಿ. ನಿಮ್ಮ ಹೊಟ್ಟೆ ಶುದ್ಧವಾಗಿರಬೇಕು, ಅಸಿಡಿಟಿ ಆಗಬಾರ್ದು, ಗ್ಯಾಸ್ಟ್ರಿಕ್ ಆಗಬಾರ್ದು. ತಿಂದಿರ ಗ್ಯಾಸ್ಟ್ರಿಕ್ ಆದರೆ ಅದು ಬೇರೆ ವಿಚಾರ. ನಾನು ಎಲ್ಲ ತೊಗೊಳ್ತೀನಿ, ಡಾಕ್ಟ್ರ್ ಹತ್ರ ಹೋಗ್ತೀನಿ, ಏನೂ ಸಮಸ್ಯೆ ಇಲ್ಲ, ಆದರೂ ನನಗೆ ಹೊಟ್ಟೆ ನೋವು ಬರುತ್ತೆ, ಏನು ತಿಂದರೂ ಜೀರ್ಣ ಆಗಲ್ಲ. ಏನಕ್ಕೆ ಅಂತಂದರೆ ಈ ಒಲೆಯನ್ನು ನೀವು ಶುದ್ಧವಾಗಿ ನೋಡ್ಕೊಳ್ದಿರ ಇದ್ದರೆ ಅಗ್ನಿ ತತ್ವಕ್ಕೆ ಅಪಚಾರ ಮಾಡಿದಂತಹ ಪಾಪ ಬರುತ್ತೆ. ಅದರಿಂದ ಏನು ಮಾಡಬೇಕು? ಒಲೆಯನ್ನು ಅಡುಗೆ ಮಾಡಿದ ನಂತರ ಅಡುಗೆಯ ಪಾತ್ರೆಗಳನ್ನು ಒಲೆ ಮೇಲೆ ಇಡೋದನ್ನು ಬಿಡಿ. ಅಡುಗೆ ಮಾಡಿದ ನಂತರ ಒಲೆಯನ್ನು ಶುದ್ಧಿ ಮಾಡದೆ ಹಾಗೆ ಬಿಡಬೇಡಿ. ಹಾಗೆ ಒಲೆಯ ಮೇಲೆ ಏನಾದರೂ ಸೀದು ಹೋದಂತಹ ಹಾಲು ಉಕ್ಕಿ ಹರಿತು ಮತ್ತು ಅಥವಾ ಇನ್ನೇನೋ ಅನ್ನ ಮಾಡಬೇಕಾದ್ರೆ ಉಕ್ಕಿ ನೀರೆಲ್ಲ ಕೆಳಗೆ ಬಂತು ಅಂದರೆ ಅದನ್ನು ಹಾಗೆ ಹಾಗೆ ಬಿಡಬೇಡಿ. ಒಲೆಯನ್ನು ಶುದ್ಧಿ ಮಾಡೋ ಅಭ್ಯಾಸ ಮಾಡ್ಕೊಳ್ಳಿ. ಹಾಗೆ ಒಲೆಯ ಪಕ್ಕದಲ್ಲಿ ಉಪ್ಪು, ಎಲ್ಲರ ಅಡುಗೆ ಮನೆಯಲ್ಲಿ ಉಪ್ಪು ಇದ್ದೇ ಇರುತ್ತೆ. ಅರಿಶಿನ ಯಾವುದೋ ಒಂದು ಮೂಲೆಯಲ್ಲಿ ಇಟ್ಟಿರ್ತೀರಿ, ಇದರ ದೇವ್ರ ಮನೆಯಿಂದ ತೊಗೊಂಬಂದು ಹಾಕ್ತೀರಿ. ಹಾಗೆ ಮಾಡಬೇಡಿ. ಉಪ್ಪು ಮತ್ತು ಅರಿಶಿನ ಪಕ್ಕ ಪಕ್ಕದಲ್ಲಿಡಿ. ಒಲೆಯ ಹತ್ತಿರದಲ್ಲಿ ಉಪ್ಪು ಮತ್ತು ಅರಿಶಿನ ಕಾಣೋ ಹಾಗಿಟ್ಟಾಗ ಈ ಉಪ್ಪು ಅರಿಶಿನ ಎರಡೂ ಕೂಡ ಮೃತ್ಯುಂಜಯನ ಸಂಕೇತ ಮತ್ತು ಶ್ರೀ ಮಹಾಲಕ್ಷ್ಮಿಯ ಸಂಕೇತವಾಗಿರುತ್ತೆ. ಇವರಿಬ್ಬರ ಜೊತೆಯಲ್ಲಿ ಅಗ್ನಿದೇವ ಇದ್ದಾಗ ಸದಾಕಾಲವೂ ಕೂಡ ಆ ಮನೆಯಲ್ಲಿ ಅಗ್ನಿತತ್ವದ ಒಂದು ಪ್ರಜ್ವಲತೆ ಚೆನ್ನಾಗಿರುತ್ತೆ, ಮನೆಯಲ್ಲಿ ಆರೋಗ್ಯ ಸುಧಾರಣೆ ಆಗ್ತಾ ಇರುತ್ತೆ. ಹಾಗೆ ಮನೆಯಲ್ಲಿರುವಂತಹ ಕಷ್ಟ ಕಾರ್ಪಣ್ಯಗಳೆಲ್ಲ ತಾನೇ ತಾನಾಗಿ ದೂರವಾಗ್ತಾ ಹೋಗ್ತಾ ಇರುತ್ತೆ. ಇದೆಲ್ಲ ಮಾಡೋದ್ರಿಂದ ಏನಾಗ್ಬಿಡುತ್ತಾ ಅಂತಂದರೆ, ನಾನು ಯಾವಾಗಲೂ ಹೇಳ್ತೀನಿ, ಷಡ್ಭಿಹಿ ಮನುಷ್ಯ ಪ್ರಯತ್ನಾಣಾಂ ಸಪ್ತಮಂ ದೈವ ಚಿಂತನಂ ಅಂತ. ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಮ್ಮನ್ನು ಶುದ್ಧವಾಗಿಟ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರೆ ಏಳನೇದಾಗಿ ಭಗವಂತ ನಮ್ಮ ಎಲ್ಲ ಪ್ರಯತ್ನಗಳಿಗೂ ಕೂಡ ಫಲವನ್ನು ಕೊಡ್ತಾ ಬರ್ತಾನೆ. ಯಾವಾಗ ಅಡುಗೆ ಮನೆ ಶುದ್ಧಿ ಇಲ್ಲ, ಮನೆಯಲ್ಲಿ ಆರೋಗ್ಯದ ಬಾಧೆಗಳು ಶುರುವಾಗುತ್ತೆ. ಯಾವಾಗ ದೇವರ ಕೋಣೆ ಶುದ್ಧವಾಗಿಲ್ಲ, ಆವಾಗ ಮನೆಯಲ್ಲಿ ತಾಪತ್ರಯಗಳು ಶುರುವಾಗುತ್ತೆ. ಯಾವಾಗ ಬಚ್ಚಲ ಮನೆ ಶುದ್ಧವಾಗಿರೋದಿಲ್ಲ, ಆಗ ಶತ್ರು ಬಾಧೆಗಳು, ಸುಮ್ಮನೆ ಸುಮ್ಮನಾದರೂ ಅಪವಾದಗಳು, ಅಪಕೀರ್ತಿಗಳು ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಅದರಿಂದ ಮನೆಯಲ್ಲಿ ಅಡುಗೆ ಕೋಣೆಯಲ್ಲಿ ಅದರಲ್ಲಿ ಅಡುಗೆ ಮಾಡುವಂತಹ ಒಲೆಯನ್ನು ಶುದ್ಧವಾಗಿಟ್ಕೊಳ್ಳುವಂತಹ ಅಭ್ಯಾಸವನ್ನು ಮಾಡಿ. ಇನ್ನು ನೀವೆಲ್ಲಾದರೂ ಊರಿಗೆ ಹೋಗ್ತೀರಿ, 2 ದಿನ 3 ದಿನ ಬರೋದಿಲ್ಲ, ಅಥವಾ ವಾರಾನುಗಟ್ಟಲೆ ಬರೋದಿಲ್ಲ ಅಂದಾಗ ಒಲೆಯನ್ನು ಖಾಲಿ ಬಿಟ್ಬಿಟ್ಟು ಹೋಗಬೇಡಿ. ಒಲೆ ಮೇಲೆ ಒಂದು ಪಾತ್ರೆಯಲ್ಲಿ ನೀರನ್ನು ಇಟ್ಬಿಟ್ಟು ಆ ನೀರಿಗೆ ತಟ್ಟೆಯನ್ನು ಮುಚ್ಚಿಬಿಟ್ಟು ಹೋಗಿ. ಯಾಕೆ ನೀರನ್ನು ಇಡಬೇಕು ಅಂತಂದರೆ, ನೀವು ಒಲೆ ಹಚ್ಚಿ ಹಚ್ಚದೇ ರೀ, ಆ ಅಗ್ನಿ ತತ್ವ ಅನ್ನೋದು ಇದ್ದೇ ಇರುತ್ತೆ. ಗ್ಯಾಸ್ ಅಂದರೆ ಅದು ಬರ್ನಿಂಗ್ ಎಫೆಕ್ಟನ್ನು ಕೊಡೋ ಅಂಥದ್ದೇ ಇರುತ್ತೆ. ಆದ್ದರಿಂದ ಆ ಅಗ್ನಿ ತತ್ವ ಶಾಂತವಾಗಿರಲಿ. ಯಾವುದೇ ವಿಧವಾಗಿ ಅಗ್ನಿದೇವ ಕೂಡ ಬ್ರಾಹ್ಮಣ, ಅವನಿಗೆ ಆಹಾರ ಇಲ್ಲದ ಹಾಗೆ ಆಗಬಾರ್ದು. ಅದಕ್ಕೆ ನಾನು ಹೇಳ್ತೀನಿ, ಉಪವಾಸ ಮಾಡ್ತೀನಿ ಅಂತ ಹೇಳಿ ನಿರಾಹಾರವಾಗಿದ್ದರೆ ಆ ಅಗ್ನಿದೇವನನ್ನು ನೀವು ಉಪವಾಸ ಕೆಡವದ ಹಾಗಾಗತ್ತೆ. ಅದರಿಂದ ಬ್ರಾಹ್ಮಣನಿಗೆ ನೀವು ಊಟ ಕೊಟ್ಟಿಲ್ಲ ಅನ್ನೋ ದೋಷ ಬರುತ್ತೆ ನೀವು ಉಪವಾಸ ಇದ್ದರೂ ಕೂಡ. ಹಾಗಾದರೆ ವ್ರತ ಉಪವಾಸಗಳನ್ನು ಮಾಡು ಅಂತ ಯಾಕೆ ಹೇಳ್ತಾರೆ ಅಂತಂದರೆ, ಆಗಿನ ಕಾಲದಲ್ಲಿ ಋಷಿ ಮುನಿಗಳಿಗೆ ಆ ಒಂದು ಚೈತನ್ಯ ಇತ್ತು. ಅಗ್ನಿದೇವನನ್ನು ಆ ತಪಸ್ಸು ಅನ್ನೋ ಆಹಾರದಲ್ಲಿ ತುಂಬಿಸಿಡ್ತಾ ಇದ್ರು. ಉಪವಾಸ ಅಂದರೆ ಅದೇ, ಬೇರೆ ಏನೂ ಅಲ್ಲ. ಭಗವಂತನ ಧ್ಯಾನವನ್ನು ಮಾಡ್ತಾ ಇದ್ರೆ ಅಗ್ನಿದೇವ ಕೂಡ ಅವರ ಜೊತೆಲಿ ಇರ್ತಾನೆ. ಇವತ್ತು ನಾವು ಉಪವಾಸ ಅಂತ ಹೇಳಿ TV ನೋಡ್ಕೊಂಡು ಕೂತ್ಕೊಳ್ತೀವಿ ಬಿಟ್ಟು ಭಗವಂತನ ಧ್ಯಾನವನ್ನು ಮಾಡೋದಿಲ್ಲ. ಭಗವಂತನ ಧ್ಯಾನ ಮಾಡ್ತಾ ನಿಮಗೆ ಅನ್ನಾಹಾರಗಳ ಕಡೆ ಗಮನ ಇಲ್ದಿರ ಇರುವಾಗ ಆ ತೇಜಸ್ ತತ್ವ, ಅಗ್ನಿ ತತ್ವ ವೃದ್ಧಿ ಆಗ್ತಾ ಹೋಗುತ್ತೆ, ಏನೂ ಸಮಸ್ಯೆ ಆಗೋದಿಲ್ಲ. ಭಗವಂತನ ಕಡೆ ಗಮನವೇ ಇಲ್ದಿರ ಊಟ ಮಾಡೋದು ಯಾವಾಗಲೂ 10:30ಗೆ ಎದ್ದೇಳೋದು, 12:30 1 ಗಂಟೆಗೆ ಏನೋ ಒಂದು ತಿಂಡಿ ತಿನ್ನೋದು, ಇನ್ಯಾವಾಗಲೂ ಸಾಯಂಕಾಲ 7 ಗಂಟೆಗೆ ಊಟ ಮಾಡೋದು, ಈ ರೀತಿ ಮಾಡೋದು ಅಗ್ನಿದೇವನಿಗೆ ಮಾಡುವಂತಹ ಅಪಚಾರವಾಗಿರುತ್ತೆ. ಅದರಿಂದ ಶುದ್ಧವಾಗಿ ಅಗ್ನಿದೇವನನ್ನು ಕಾಪಾಡಿಕೊಂಡ್ರೆ ಅಡುಗೆ ಮನೆ ಮತ್ತು ಹೊಟ್ಟೆ, ಅಡುಗೆ ಮನೆ ಶುದ್ಧವಾಗಿದ್ದರೆ ಹೊಟ್ಟೆ ಶುದ್ಧವಾಗಿರುತ್ತೆ ಅನ್ನೋದನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೆ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.